ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ನಲ್ಲೂ ಶಂಕುಪುಂಜ ಕರೆಕ್ಟ್. ಮಾಣಿ ಸಾಗುವ ಸಮನೆ ಉಮೇಶ್ ಮಾಬಲ್ ಶೆಟ್ಟರ್ನಲ್ಲೂ ದೇವಪುಂಜ ಕರೆಕ್ಟ್. ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ. ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕುಪುಂಜ ಕರೆಕ್ಟ್ ಬತ್ತನ 12:68, 12:81 ದೇವಪುಂಜ ಕರೆ.
ಬೆಳ್ಳಿ ಬೆಳೆದಾಗಲೇ
ಮರುಡಿ ಶ್ರೀಧರಣ ಬಾರಿ ಸರ್ವಿಸ್ತಾರ್ ಓಟಗಾರರು. ಬಾರಿ ಪೆಟ್ಟು ನಮ್ಮ ಮಂಜುಟಿ.
ಅಲ್ಲೇ ಬೋಳಗುತ್ತು ಜಗದೀಶ್ ಶೆಟ್ಟರ್ ಒಂಜಿ ನಂಬರ್ದಲ್ಲಿ ಸಂಕು ಪಂಜ ಕರೆಕ್ಟ್. ಸಾಣೂರು ಸುಂದರಕ್ಕೆ ಆಚರಣೆ ದೇವ ಪಂಜ ಕರೆಕ್ಟ್. ಸಂಕು ಪುಂಜ ಕರೆತ್ತ, ಸಂಕು ಪುಂಜ ಕರೆತ್ತ, ಸಂಕು ಪುಂಜ ಕರೆಕ್ಟ್ ಬತ್ತನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ ಒಂಜಿ ನಂಬರ್ದಲ್ಲೂ 12:72, 12:96.
ಬೆಳ್ಳಿಪಾಡಿ ಕೈಪ ದೇವಿಕ ರಾಜ್ ಭಂಡಾರಿ ನೆರ್ಲೆ ಸಂಕುಪುಂಜಕರೆ ಪುಂಜಕರೆ ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರಿ.
ಅಲ್ಲೇ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಶಂಕುಪುಂಜ ಕರೆಕ್ಟ್. ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಒಂಜಿನ ನಂಬರ್ ದೇವಪುಂಜ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ the ಸ್ಪರ್ಧೆ. ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆಕ್ಟ್ ಬತ್ತನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲೂ ಭಾಗವಹಿಸೈನ 11 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಿಡಿ ಸೆಮಿಫೈನಲ್ ನಾನೊಂಜಿ ವಿಭಾಗೋಡು ಫೈನಲ್ ಪ್ರವೇಶ ಮಲ್ತಿರು ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ದೆರ್ಲು 12:56, 12:72.
ಫೈನಲ್ ಪ್ರವೇಶ ಮಲ್ತನ ಬೋಳದ ಗೊತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡ ಏನಾರು. ಅಣ್ಣ ಈರ್ನ ಇರುವಲ್ ಪಾಣಿಲ ಬಾಡ ಪೂಜಾರಿ ರಡ್ಡ ನಂಬರ್ದಲ್ಲಿ ದೇವಪೂಂಜ ಕರೆಕ್ಟ್. ಬೋಳಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಶಂಕು ಪುಂಜ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಎರಡನೇ ಫೈನಲ್ the ಸ್ಪರ್ಧೆ ಶಂಕು ಪೂಂಜ ಕರೆಕ್ಟ, ಶಂಕು ಪೂಂಜ ಕರೆಕ್ಟ, ಶಂಕು ಪೂಂಜ ಕರೆಕ್ಟ್ ಬತ್ತನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ದ ಶಂಕು ಪುಂಜ ಕರೆಕ್ಟ್ ಬತ್ತನೇರ್ಲು. ಭಾಗವಹಿಸಾಯಿನ 11 ಜೊತೆ ನಾವಿರ್ದ ಮಲ್ಲ ವಿಭಾಗದ ಎರ್ಲಿಡೆ ಒಂದನೇ ಬಹುಮಾನ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಒಂಜಿನ ನಂಬರ್ ಇರ್ಲಿಗೆ. ದೇವಪೂಂಜ ಕರೆಕ್ಟ್ ಬತ್ತನ ಇರುವೈಲ್ ಪಾಣಿಲ ಬಾಡ ಪೂಜಾರಿನ ರಡ್ಡನೇ ನಂಬರ್ ಇರ್ಲಿಗೆ. ಇನಿತ ಕೊಟ್ಟದ ನಾವಿರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. 12:41, 13:23.
ಕೋಟಿಕರ ಕೊರಗುತ್ತುಗು ಚೆನ್ನಕರ ಕಗ್ಗಬದವುಗು. ಕೋಟಿ ಕರತ್ತ ಕೋಟಿ ಕರತ್ತ ಬೋಳಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ತೆರ್ಲ 13:42, 14:61. ಕರೆಕ್ಟ್ ಬರ್ತಾರೆ ತೇರ್ಲು?
ಬರ್ತಾರೆ. ಇರುವೈಲು ಪಾನ್ಲ ಬಾಡ ಪೂಜಾರಿ ನರಡ ನಂಬರ್ ಕೋಟಿ ಕರೆಟ್ ಚೆನ್ನೈ ಕರೆಟ್ ಮಿಯಾರ್ ಬೋರ್ಕಟ್ಟೆ ಅನುಗ್ರಹ ಪ್ರಭಾಕರ್ ಶೆಟ್ಟರ್ನೆರ್ಲು.
ಕೋಟಿ.